ಹೇ ಅರ್ಜುನ, ಜೀವನದಲ್ಲಿ ಎರಡು ಮಹತ್ವದ ಶಕ್ತಿಗಳಿವೆ, ಮೌನ ಮತ್ತು ಮಾತು. ಇವೆರಡರ ನಡುವೆ ಸಮತೋಲನ ಕಾಪಾಡಿಕೊಳ್ಳುವವನೇ ಜ್ಞಾನಿ. ಮೌನವು ಬುದ್ಧಿವಂತಿಕೆಯ ಚಿಹ್ನೆ, ಆದರೆ ಸರಿಯಾದ ಸಮಯದಲ್ಲಿ ಮಾತನಾಡದಿರುವುದು ಮೂರ್ಖತನ. ಸಂದರ್ಭಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ಜೀವನದ ಸಾರವನ್ನು ಅರ್ಥಮಾಡಿಕೊಂಡವರ ಗುಣ. ಮೌನವು ಒಳಾಳವಾದ ಧ್ಯಾನ. ಮೌನವು ಕೇವಲ ಮಾತಿಲ್ಲದಿರುವುದು ಅಲ್ಲ, ಅದು ಆತ್ಮದೊಂದಿಗೆ ಸಂವಾದಿಸುವ ಸಾಧನ. ಮನಸ್ಸು ಶಾಂತವಾದಾಗ ಆತ್ಮವು ತನ್ನ ನಿಜವಾದ ಸ್ವರೂಪವನ್ನು ಬಿಂಬಿಸುತ್ತದೆ ಎಂದು ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ. ಯೋಗಿಗಳು, ಋಷಿಗಳು ಮೌನವನ್ನು ಆಯ್ಕೆ ಮಾಡುವುದು ಈ ಕಾರಣದಿಂದೇ. ಅದು ಅಂತರಂಗದ ಶಬ್ದವನ್ನು ಕೇಳಲು ಅವಕಾಶ ನೀಡುತ್ತದೆ. ಮೌನವು ಸಹನೆ ಮತ್ತು ಸಂಯಮದ ಪ್ರತೀಕ. ಕೋಪ, ಆವೇಗ ಅಥವಾ ಅಸಹನೆ ತೋರಿಸುವ ಬದಲು ಮೌನವಾಗಿ ಸಹಿಸಿಕೊಳ್ಳುವುದು ಮಹಾನ್ ಶಕ್ತಿ. ರಾವಣನು ಸೀತೆಯನ್ನು ಅಪಹರಿಸಿದಾಗ ರಾಮನು ಮೊದಲು ಮೌನವಾಗಿದ್ದನು. ಆದರೆ ಅದು ದುರ್ಬಲತೆಯ ಚಿಹ್ನೆಯಲ್ಲ, ತನ್ನ ಕ್ರಿಯೆಯ ಸರಿಯಾದ ಸಮಯವನ್ನು ಅವನು ಕಾಯುತ್ತಿದ್ದನು. ಮೌನವು ಕ್ರೋಧವನ್ನು ಜಯಿಸುವ ಖಡ್ಗ ಎನ್ನುತ್ತಾನೆ ಶ್ರೀಕೃಷ್ಣ. ಅನಾವಶ್ಯಕ ವಾಗ್ವಾದಗಳಿಂದ ದೂರವಿರುವುದು ಒಂದು ಜಾಣ ಮಾರ್ಗ. ಜಗತ್ತಿನಲ್ಲಿ ಅನೇಕರು ವಾದಿಸಲು ಬಯಸುವರು, ಆದರೆ ಕೆಲವೇ ಜನ ಸತ್ಯವನ್ನು ಹಂಚಿಕೊಳ್ಳಲು ಬಯಸುವರು ಎಂದು ಕೃಷ್ಣ ಹೇಳುತ್ತಾನೆ. ಅರ್ಥಹೀನವಾದ ವಾಗ್ವಾದಗಳಲ್ಲಿ ತೊಡಗುವುದರಿಂದ ಸಮಯ ಮತ್ತು ಶಕ್ತಿ ವ್ಯಯವಾಗುತ್ತದೆ. ಮೌನವು ಇಂತಹ ಸಂದರ್ಭಗಳಲ್ಲಿ ಉತ್ತಮ ಪರಿಹಾರ. ಸಂದರ್ಭಕ್ಕೆ ತಕ್ಕಂತೆ ವರ್ತಿಸುವುದು ಎಂದರೇನು? ಮಾತನಾಡದೇ ಇರುವುದು ಕೆಲವೊಮ್ಮೆ ಅನ್ಯಾಯದ ಗೆಲುವಿಗೆ ಸಹಕರಿಸಬಹುದು. ಕಣ್ಣು ಮುಂದೆಯೇ ಅಧರ್ಮ ನಡೆಯುತ್ತಿರುವಾಗ ಮೌನವಾಗಿರುವುದು ಅಧರ್ಮಕ್ಕೆ ಬೆಂಬಲ ಎನ್ನುತ್ತಾನೆ ಕೃಷ್ಣ. ಮಹಾಭಾರತದಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ಧರ್ಮರಾಜ ಸೇರಿದಂತೆ ಅನೇಕರು ಮೌನವಾಗಿದ್ದರು. ಆದರೆ ವೀರರಾದ ವಿಕರ್ಣ ಮತ್ತು ಕೃಷ್ಣನು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರು. ಇದು ಮೌನವು ಸದಾ ಒಳ್ಳೆಯದಲ್ಲ ಎಂಬುದನ್ನು ತೋರಿಸುತ್ತದೆ. ಸತ್ಯ ಮತ್ತು ಧರ್ಮಕ್ಕಾಗಿ ಮಾತನಾಡುವುದು, ಸತ್ಯವನ್ನು ಹೇಳುವುದು, ನ್ಯಾಯಕ್ಕಾಗಿ ನಿಲ್ಲುವುದು, ಇದು ನಿಜವಾದ ಧರ್ಮ ಎಂದು ಗೀತೆಯಲ್ಲಿ ಹೇಳಲಾಗಿದೆ. ಅನ್ಯಾಯ, ಅಧರ್ಮ ಅಥವಾ ದುಷ್ಟಶಕ್ತಿಗಳನ್ನು ಎದುರಿಸಬೇಕಾದ ಸಂದರ್ಭದಲ್ಲಿ ಮೌನಿಯಾಗಿರುವುದು ಪಾಪವಿದ್ದಂತೆ. ಭೀಷ್ಮನು ಮೌನದಿಂದ ಕುರುಕ್ಷೇತ್ರದ ಯುದ್ಧವನ್ನು ನೋಡುತ್ತಿದ್ದರೆ, ಅರ್ಜುನನು ಧರ್ಮಯುದ್ಧಕ್ಕೆ ತನ್ನ ಬಾಣಗಳನ್ನು ಹೂಡಿದನು. ಭೀಷ್ಮನ ಪ್ರಕಾರ ಅವನು ಧರ್ಮವನ್ನೇ ಪಾಲಿಸುತ್ತಿದ್ದರೂ ಸಹ ಅವನು ವಾಸ್ತವವಾಗಿ ಅಧರ್ಮವನ್ನು ಮಾಡುತ್ತಿದ್ದ.
ಮೊದಲೇ ತಿಳಿಸಿದಂತೆ ಅಧರ್ಮವನ್ನು ನೆರವೇರಲು ಬಿಡುವುದು ಅಧರ್ಮವೇ ಆಗಿರುತ್ತದೆ. ಜ್ಞಾನಿಯಾದವನು ಗಾಳಿಯಂತೆ ಮೃದುವಾಗಿ ನಡೆದುಕೊಳ್ಳುವನು, ಆದರೆ ಅವಶ್ಯಕತೆ ಬಂದಾಗ ಬಂಡೆಯಂತೆ ದೃಢನಾಗಿರುವನು ಎನ್ನುತ್ತಾನೆ ಶ್ರೀಕೃಷ್ಣ. ಕುಟುಂಬದಲ್ಲಿ, ಸ್ನೇಹದಲ್ಲಿ ಅಥವಾ ಸಮಾಜದಲ್ಲಿ ನಾವು ವಿವಿಧ ಪಾತ್ರಗಳನ್ನು ವಹಿಸುತ್ತೇವೆ. ಕೆಲವು ಸಂದರ್ಭಗಳಲ್ಲಿ ಪ್ರೀತಿಯ ಮಾತುಗಳು ಬೇಕು, ಇನ್ನು ಕೆಲವು ಸಂದರ್ಭಗಳಲ್ಲಿ ಕಟುವಾದ ಮಾತುಗಳು ಅಗತ್ಯ. ಮನಸ್ಸಿನ ಶುದ್ಧತೆಯನ್ನು ಪರೀಕ್ಷಿಸಿ. ಮಾತನಾಡುವ ಮೊದಲು ತಾನು ಮಾತನಾಡಲಿರುವ ಮಾತುಗಳಲ್ಲಿ ಯಾವ ಉದ್ದೇಶವಿದೆ ಎಂದು ಪ್ರಶ್ನಿಸಿಕೊಳ್ಳಿ. ಕೋಪ, ಅಹಂಕಾರ ಅಥವಾ ಹಿಂಸೆಯಿಂದ ಮಾತನಾಡುವವನು ತನ್ನ ಮಾತಿನಿಂದಲೇ ವಿಷವನ್ನು ಸೃಷ್ಟಿಸುತ್ತಾನೆ ಎನ್ನುತ್ತಾನೆ ಶ್ರೀಕೃಷ್ಣ. ಆದರೆ ಪ್ರೀತಿ, ಕರುಣೆ ಅಥವಾ ಧರ್ಮಕ್ಕಾಗಿ ಮಾತನಾಡುವವನು ಜಗತ್ತನ್ನು ಬೆಳಗುತ್ತಾನೆ. ಸರಿಯಾದ ಸಮಯದಲ್ಲಿ ಮೌನ ಮತ್ತು ಮಾತಿನ ನಡುವಿನ ಸಮತೋಲನವನ್ನು ಕಂಡುಹಿಡಿಯಲು ಶ್ರೀಕೃಷ್ಣನು ನಿಷ್ಠೆ ಮತ್ತು ವಿವೇಕವನ್ನು ಅನುಸರಿಸಲು ಹೇಳುತ್ತಾನೆ. ಮೌನವು ಉತ್ತಮ ಗಾಳಿಯಲ್ಲಿ ವಾದಿಸುವಾಗ, ಅರ್ಥವಿಲ್ಲದ ಚರ್ಚೆಗಳು ನಡೆಯುತ್ತಿರುವಾಗ ಹಾಗೂ ಆತ್ಮಚಿಂತನೆಗಾಗಿ. ಮಾತು ಅಗತ್ಯ ಅನ್ಯಾಯವನ್ನು ನೋಡಿದಾಗ, ಸತ್ಯವನ್ನು ಹಂಚುವಾಗ, ಪ್ರೀತಿಯನ್ನು ವ್ಯಕ್ತಪಡಿಸುವಾಗ. ಮೌನವು ಒಂದು ಕರ್ಮ, ಅದನ್ನು ಸರಿಯಾದ ಸಮಯದಲ್ಲಿ ಬಳಸಬೇಕು. ಮಾತು ಕೂಡ ಧರ್ಮ, ಅದನ್ನು ಯೋಗ್ಯ ಸಂದರ್ಭದಲ್ಲಿ ಉಪಯೋಗಿಸಬೇಕು. ಯಾವಾಗ ಮೌನವಾಗಿರಬೇಕು, ಯಾವಾಗ ಮಾತನಾಡಬೇಕು ಎಂಬ ಜ್ಞಾನ ನಿನಗೆ ದೊರೆಯಲಿ. ನಿನ್ನ ಮಾತುಗಳು ಸತ್ಯವನ್ನು ಬೆಳಗಿಸಲಿ, ನಿನ್ನ ಮೌನವು ಆತ್ಮಶಕ್ತಿಗೆ ದಾರಿ ಮಾಡಲಿ. ಪ್ರತಿ ಕ್ರಮದಲ್ಲೂ ಧರ್ಮ, ಪ್ರೀತಿ ಮತ್ತು ಸಮಜಾಸೆಯ ಬೆಳಕು ಇರುವಂತೆ ನಡೆದುಕೊಳ್ಳಿ. ನಿನ್ನ ಜೀವನ ಯೋಗ್ಯತೆಯ ಯೋಗವಾಗಲಿ. ಇದೇ ಶ್ರೀಕೃಷ್ಣನು ಉಲ್ಲೇಖಿಸಿದ ಮೌನ ಮತ್ತು ಸಮಯೋಚಿತ ಮಾತಿನ ನಿಜವಾದ ತತ್ವ. ಇದನ್ನು ಅನುಸರಿಸುವವನು ಮನುಷ್ಯನಾಗಿ ಜನಿಸಿ ದೇವತೆಗೂ ಸಮನಾಗಬಹುದು.